ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ದ್ವಿತೀಯ ಭಾಷೆ ತಿಳಿ ಕನ್ನಡ ಹತ್ತನೇ ತರಗತಿಯಲ್ಲಿ ಬರುವಂತಹ ಪಾಠ ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಂ, ಈ ಪಾಠದ ಬಗ್ಗೆ ಇವತ್ತು ಕುರಿತು ಚರ್ಚೆ ಮಾಡೋಣ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಡಿಯರ್ ಫ್ರೆಂಡ್ಸ್. ಮೊದಲಿಗೆ ಕೃತಿಕಾರರ ಪರಿಚಯ. ಡಾಕ್ಟರ್ ಬಸವಪ್ರಭು ಪಾಟೀಲ ಇವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬೆಟ್ಟದೂರು ಗ್ರಾಮದಲ್ಲಿ ಜನಿಸಿದರು. ವೃತ್ತಿಯಲ್ಲಿ ವೈದ್ಯರಾಗಿದ್ದು ಶರಣ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನ ಮಾಡಿರುವ ಇವರು ಜನಾನುರಾಗಿಯಾಗಿದ್ದಾರೆ. ದೇಶ ವಿದೇಶಗಳನ್ನು ಸುತ್ತಿ ಲೋಕಾನುಭವಗಳನ್ನು ಪಡೆದಿದ್ದಾರೆ. ಇವರ ಪ್ರಮುಖ ಕೃತಿಗಳೆಂದರೆ ಮಾತನಾಡಿ ಎಣಗಳೇ, ಇದೇನು ಕತೆ, ಬೆಳಗು, ಬಸವನಾಡಿನಿಂದ ಮಂಡೇಲ ನಾಡಿಗೆ ಪ್ರವಾಸ ಕಥನ ಇತ್ಯಾದಿ. ಕೆ ಸಿದ್ದಯ್ಯ ಸ್ವಾಮಿ ಇವರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಜನಿಸಿದರು. ಇವರು ವೃತ್ತಿಯಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದು ಇಪ್ಪತ್ತಕ್ಕೂ ಹೆಚ್ಚು ವಿದೇಶಗಳಿಗೆ ಭೇಟಿ ನೀಡಿದ್ದಾರೆ. ಇವರಿಬ್ಬರು ಸೇರಿ ಬರೆದ ಯುರೋಪಿನಲ್ಲಿ ಪ್ರವಾಸ ಸಾಹಿತ್ಯದಿಂದ ಪ್ರಸ್ತುತ ಲೇಖನವನ್ನು ಆರಿಸಲಾಗಿದೆ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಂ ಈ ಪ್ರಸ್ತುತ ಪ್ರವಾಸ ಕಥನದಲ್ಲಿ ಲೇಖಕರು ಯುರೋಪಿನಲ್ಲಿ ಕಂಡುಂಡ ಅನುಭವಗಳನ್ನು ಸರಳ ಶೈಲಿಯಲ್ಲಿ ಅಭಿವ್ಯಕ್ತಗೊಳಿಸಿದ್ದಾರೆ. ಲೇಖನವನ್ನು ನಾವು ಆರ್ಟಿಕಲ್ನ ಓದುತ್ತಿದ್ದಂತೆ ನಮಗೂ London ಇನಲ್ಲಿ ಸಂಚರಿಸಿದ ಅನುಭವ ಉಂಟಾಗ್ತದೆ. London ನಲ್ಲಿ ಇರೋದು ಈ Tussauds wax museum. Dear students, ಈ ಪಾಠದ ಬಗ್ಗೆ, ಈ ಲೇಖನದ ಬಗ್ಗೆ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮ್ಯೂಸಿಯಂ ನೋಡಲು ಒಂದು ತಾಸು ಸಮಯವೆಂದು ನಮ್ಮ ಗೈಡ್ ಹೇಳಿದರು. ಮೇಡಮ್ ಟುಸ್ಸೋಡ್ ಈ ವ್ಯಾಕ್ಸ್ ಗೊಂಬೆಗಳನ್ನು ಮೊದಲು ಮಾಡಿದವರು. ಈ ಮೇಣದ ಗೊಂಬೆಗಳು ತದ್ರೂಪ ಒಬ್ಬ ವ್ಯಕ್ತಿಯನ್ನೇ ಹೋಲುತ್ತವೆ. ಯಾವ ವ್ಯಕ್ತಿಯನ್ನು ಮೇಣದಲ್ಲಿ ಮಾಡಿರುತ್ತಾರೋ ಅವರನ್ನು Shahrukh Khan, Aamir Khan, Amitabh Bachchan, Marilyn Monroe, tennis ತಾರೆ ಬೇಕರ್ ಬೋರ್ಗ್ ಹೀಗೆ ಪ್ರಸಿದ್ಧರ ವ್ಯಾಕ್ಸ್ ಗೊಂಬೆ ಮಾಡಿದ್ದಾರೆ. ಆ ಮೂರ್ತಿಗಳ ಪಕ್ಕದಲ್ಲಿ ನಿಂತು ನೀವು ಫೋಟೋ ತೆಗೆಸಿಕೊಂಡರೆ ನಿಜವಾದ ವ್ಯಕ್ತಿಯೊಂದಿಗೆ ಇದ್ದೇವೇನೋ ಅನಿಸುತ್ತದೆ. ಈ ಸಹಜತೆಯೇ ಆ ಮೇಣದ ಬೊಂಬೆಗಳ ವೈಶಿಷ್ಟ್ಯ. ಇಲ್ಲಿ ಲೇಖಕರು ಹೇಳ್ಕೊಂಡು ಹೋಗ್ತಾರೆ, ಈ ಮ್ಯೂಸಿಯಂ ನೋಡಲು ಯಾವ ಮ್ಯೂಸಿಯಂ ಅಪ್ಪ ಅಂದರೆ ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಂ. ಇದು London ನಲ್ಲಿ ಬರ್ತದೆ. ಇಂಗ್ಲೆಂಡಿನ ರಾಜಧಾನಿ London ನಲ್ಲಿ ಬರುವಂಥ ಒಂದು ವಸ್ತು ಸಂಗ್ರಹಾಲಯ. ಮ್ಯೂಸಿಯಂ ಅಂದರೆ ವಸ್ತು ಸಂಗ್ರಹಾಲಯ, ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಂ.
ಒಂದು ತಾಸು, ತಾಸು ಅಂದರೆ ಗಂಟೆ, ತಾಸಿನ ಪದದ ಅರ್ಥ ಗಂಟೆ ಅಂತ ಸಮಯವೆಂದು ನಮ್ಮ ಗೈಡ್ ಹೇಳಿದರು. ಗೈಡ್ ಅಂದರೆ ನಾವು ಪ್ರವಾಸಗಳಿಗೆ ಹೋದಾಗ ಒಳ್ಳೊಳ್ಳೆ ದೇವಸ್ಥಾನಗಳು, ಪ್ರಸಿದ್ಧವಾದ ದೇವಸ್ಥಾನಗಳು ಅಥವಾ ಒಳ್ಳೆಯ ಪ ಪ್ರಸಿದ್ಧವಾದ ಸ್ಥಳಗಳಿಗೆ ಹೋದಾಗ ಆ ಸ್ಥಳದ ಇತಿಹಾಸವನ್ನು, ಮಹತ್ವವನ್ನು ಹೇಳೋಕ್ಕೆ ಮಾರ್ಗದರ್ಶಕರಿರ್ತಾರೆ, ಗೈಡ್ ಇರ್ತಾರೆ. ಇಲ್ಲೂ ಸಹ ಗೈಡ್ ಹೇಳ್ತಾರೆ. ಗೈಡನ್ನೇ ಇವ್ರು ನೇಮಕ ಮಾಡ್ಕೊಂಡಿರ್ತಾರೆ ಆ ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಮಲ್ಲಿ. ಮೇಡಮ್ ಟುಸೋಡ್, ಆ ಗೈಡ್ ಹೇಳ್ತಾನೆ, ಮೇಡಮ್ ಟುಸೋಡ್ ಈ ವ್ಯಾಕ್ಸ್ ಗೊಂಬೆಗಳನ್ನು ಮೊದಲು ಮಾಡಿದರು. ವ್ಯಾಕ್ಸ್ ಅಂದರೆ ಮೇಣದ, ಮೇಣದ ಒಂದು ಬೊಂಬೆಗಳು, ಗೊಂಬೆಗಳು, ಟಾಯ್ಸ್. ಈ ಮೇಡಮ್ ಟುಸೋಡ್ ಈ ವ್ಯಾಕ್ಸ್ ಗೊಂಬೆಗಳನ್ನು ಮೊದಲು ಮಾಡಿದ್ರು ಅಂತ ಹೇಳ್ತಾ ಇದ್ದಾನೆ. ಈ ಮೇಣದ ಗೊಂಬೆಗಳು ತದ್ರೂಪ, ತದ್ರೂಪ ಅಂದ್ರೇನು? ಒಬ್ಬ ವ್ಯಕ್ತಿಯನ್ನು ಅದೇ ರೀತಿ ಹೋಲುವಂತೆ ಮಾಡುವಂತಹ ಒಂದು ವಿಧಾನ, ಇದನ್ನೇ ತದ್ರೂಪ ಅಂತ ಕರೀತಾರೆ. ಒಬ್ಬ ವ್ಯಕ್ತಿಯನ್ನು ಹೋಲುತ್ತವೆ. ಯಾವ ವ್ಯಕ್ತಿಯನ್ನು ಮೇಣದಲ್ಲಿ ಮಾಡಿರ್ತಾರೋ ಅವರನ್ನು ತದ್ರೂಪ ಅಂದರೆ ಯಾವ ವ್ಯಕ್ತಿಯನ್ನ ಮೇಣದಲ್ಲಿ ಅದೇ ಥರ, ಅದೇ ತೇಟು ಅಂತಾರೆ, ಒಂದು ಪದ ಇದೆ, ಅದೇ ಅದೇ ತೇಟಾಗಿದೆ ಅಂತ ನೋಡಿ, ಹಾಗೆ ಅದೇ ರೀತಿ ಮೇಣದಲ್ಲಿ ಮಾಡಿರುವಂತಹ ಒಂದು ಬೊಂಬೆಗಳು. ಅವು ಭಾರತದಲ್ಲಿ ಯಾರ್ಯಾರು ಮಾಡಿದಾರಪ್ಪ ಅಂದರೆ Shahrukh Khan, ಹೆಸರಾಂತ ಬಾಲಿವುಡ್ ನಟ, Aamir Khan ಇವರು ಅಷ್ಟೇ, ಅಮಿತಾಬ್ ಬಚ್ಚನ್ ಇವರು ಭಾರತದ ಹೆಸರಾಂತ ಹಿಂದಿಯ ಬಾಲಿವುಡ್ ನಟರು. Merlin Manro ಇವಳು ನೋಡಿ ಖ್ಯಾತ ಅಮೆರಿಕದ ಒಂದು ತಾರೆ, ಹಾಲಿವುಡ್ಡಳು. ಟೆನ್ನಿಸ್ ತಾರೆ ಬೇಕರ್ ಬೋರ್ಗ್. ಹಾಗೂ ಈಗ ಈಗ ಯಾರಪ್ಪ ಅಂದರೆ ಮಹಾತ್ಮ ಗಾಂಧೀಜಿದಿದೆ, ಐಶ್ವರ್ಯ ರೈದಿದೆ, ಮಹೇಂದ್ರ ಸಿಂಗ್ ಧೋನಿ ಇದೆ ಇದೆ ಸಚಿನ್ ತೆಂಡೂಲ್ಕರ್ ಒಂದಿದೆ. ಈಗ ಅನೇಕ ಜನರು ಸಹ ಈಗ ಅಲ್ಲಿ ವ್ಯಾಕ್ಸ್ ಗೊಂಬೆಗಳನ್ನ ಟುಸೋಡ್ ವ್ಯಾಕ್ಸ್ ಮ್ಯೂಸಿಯಮಲ್ಲಿ ಮಾಡಲಾಗಿದೆ. ಆ ಮೂರ್ತಿಗಳ ಪಕ್ಕದಲ್ಲಿ, ಆ ವಿಗ್ರಹ ಸ್ಟ್ಯಾಚುಗಳ ಪಕ್ಕದಲ್ಲಿ ನಿಂತು ನೀವು ಫೋಟೋನೇನಾದರೂ ಕ್ಲಿಕ್ ಮಾಡಿಕೊಂಡ್ರೆ, ತೆಗೆಸ್ಕೊಂಡ್ರೆ ಅದೇ ವ್ಯಕ್ತಿಯೊಂದಿಗೆ, ನಿಜವಾದ ವ್ಯಕ್ತಿಯೊಂದಿಗೆ ಇದ್ದೇವೆ ಅಂತ ನಮಗೆ ಅನುಭವ ಆಗ್ತದೆ. ಈ ಸಹಜತೆ ನೋಡಿ, ಆ ರೀತಿ ಮಾಡಿರುವುದೇ ಈ ಮೇಣದ ಬೊಂಬೆಗಳ ಒಂದು ಗೊಂಬೆಗಳ ವೈಶಿಷ್ಟ್ಯ, ಸ್ಪೆಷಾಲಿಟಿ, ವಿಶಿಷ್ಟತೆ ಇದೇ. ಮುಂದುವರೆದು ಇದೇ ಮ್ಯೂಸಿಯಂನಲ್ಲಿ ಚೇಂಬರ್ ಆಫ್ ಹಾರರ್ಸ್ ಇದೆ. ಚೇಂಬರ್ ಆಫ್ ಹಾರರ್ಸ್ ಅಂದರೆ, ಹಾರರ್ ಅಂದರೆ ಭಯಾನಕವಾಗಿರೋದು. ಏನಾಗಾದ್ರೆ ಚೇಂಬರ್ ಆಫ್ ಹಾರರ್ಸ್ ಅಂದರೆ, ಅಲ್ಲಿ ಆ ಚೇಂಬರ್ ಆಫ್ ಹಾರರ್ಸ್ ಅಲ್ಲಿ ಚೀರುವ, ಭಯಾನಕವಾಗಿ ಕಿರಿಚುವ, ವಿಪರೀತ ನೋವಾದಾಗ ಶಬ್ದ ಕೇಳಿಸುತ್ತಲ್ಲ, ಭಯಾನಕವಾಗಿ ಶೌಟಿಂಗ್ ಮಾಡೋದು, ಆ ಶಬ್ದ ಕೇಳಿ ಬರ್ತದೆ. ಅದು ಏನಪ್ಪ ವೈಶಿಷ್ಟ್ಯ ಅಂದರೆ, ರಾಜರು, ಇಂಗ್ಲೆಂಡಿನ ರಾಜರು ತಮ್ಮ ವಿರೋಧಿಗಳನ್ನು ಕೊಲ್ಲಿಸುತ್ತಿದ್ದ ಸಮಯದಲ್ಲಿ ಅವರು ಹೊರಡಿಸುತ್ತಿದ್ದ ಚೀತ್ಕಾರ. ನೋಡಿ, ಇಂಗ್ಲೆಂಡಿನಲ್ಲಿ ರಾಜರ ಆಡಳಿತ ಇದ್ದಾಗ ಅವರು ರಾಜರ ವಿರುದ್ಧ ಯಾರು ಮಾತಾಡ್ತಾರೆ, ದಂಗೆ ಹೇಳ್ತಾರೆ, ಅವ್ರನ್ನ ಸೆರೆ ಹಿಡಿದು ಆ ಚೇಂಬರ್ ಆಫ್ ಹಾರರ್ಸಲ್ಲಿ ಕೊಲ್ಲಿಸ್ತಿದ್ರು. ಭಯಾನಕವಾಗಿ ಶಬ್ದ ಬರ್ತಿತ್ತು ಆ ಚೀತ್ಕಾರ. ಮುಂದುವರೆದು ಹೋಗೋಣ.
ನಾನು ಮತ್ತು ಸತೀಶ. ಇಲ್ಲಿ ಲೇಖಕರು ಮತ್ತು ಸತೀಶ ಒಂದು ಹಾಲ್ನಲ್ಲಿ ಹೋದಾಗ ಹಾಲ್ನೊಳಗೆ ಹೋಗ್ತಾರೆ. ಅಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡಲು ಕತ್ತಿ ಹಿಡಿದು ಒಬ್ಬ ಬಂದ. ಅವ್ರ ಮೇಲೆ ಅಟ್ಯಾಕ್ ಮಾಡಿದಾಗೆ ಒಬ್ಬ ವ್ಯಕ್ತಿ ಸ್ವರ್ಡ್ ಕತ್ತಿಯನ್ನು ಹಿಡ್ಕೊಂಡ್ ಬರ್ತಾನೆ. ಒಬ್ಬ ಇನ್ನೊಬ್ಬ ಏನ್ ಮಾಡ್ತಾನಪ್ಪ ಅಂದ್ರೆ ಕತ್ತು ಹಿಚ್ಚಕಲು ಬಂದನಂತೆ. ಕತ್ತು ಹಿಚ್ಚಕಲು ಬರ್ತಾ ಇದ್ದಾನೆ, ವಿಕಾರವಾಗಿ ಕಿರಿಚುತ್ತಾ ಒಂಥರ ಕಿರಿಚು ಶೂಟಿಂಗ್ ಮಾಡೋದು ಭಯಾನಕವಾಗಿ ವಿಕಾರವಾಗಿ ಇರ್ತದೆ. ಅದನ್ನು ಹೇಳಕ್ಕೂ ಸಹ ಆಗಲ್ಲ, ಅಷ್ಟು ಒಂಥರ ಕೆಟ್ಟದಾಗಿರ್ತದೆ. ಅಲ್ಲಿ ಕಿರಿಚುತ್ತಾ ಹೊಟ್ಟೆಗೆ ಡ್ರ್ಯಾಗ ಡ್ಯಾಗರ್ ತಿವಿಯಲು ಬಂದಂತೆ ಮಾಡಿದಾಗ ನಾವು ಅಂಜಿ ಹೋದೆವು. ಆ ಚಿತ್ರದಲ್ಲಿ ಡ್ಯಾಗರ್ ಅಂದರೆ ನೋಡಿ ಕತ್ತಿ ಚೂರಿ ಅಂತಾರಲ್ಲ ಅದು, ಆ ಡ್ಯಾ ಡ್ಯಾಗರ್ ಅನ್ನೋದನ್ನ ಟಿವಿ ನೀವೆಲ್ಲ ಡ್ಯಾಗರು ಕಠಾರಿ ಚೂರಿ ತೀವಿ ಅಂತಾರಲ್ಲ ಅದು, ಅದನ್ನು ಟಿವಿಯಲ್ಲಿ ಹಿಂಗೆ ಬರ್ತಾನೆ. ಆವಾಗ ಇವರು ಅಂಜಿ ಹೋಗ್ತಾರೆ. ಯಾರಪ್ಪ ಅಂದರೆ ಲೇಖಕರು ಮತ್ತು ಸತೀಶ. ಆದರೆ ಅದು ಕ್ಷಣ ಮಾತ್ರ. ಕ್ಷಣ ಅಂದರೆ ಈ ಕ್ಷಣ ಮಾತ್ರ, ಸೆಕೆಂಡ್. ಕ್ಷಣಕ್ಕೆ ಕ್ಷಣ ತತ್ಸಮಕ್ಕೆ ತತ್ಸಮ ಪದ ಕ್ಷಣ, ಕ್ಷಣ ತದ್ಭವ ಪದ. ನಮಗೆ ಅವರು ಅಪಾಯ ಮಾಡಲಿಲ್ಲ, ಅವ್ರೇನೂ ಸಹ ಅಪಾಯ ಕೆಟ್ಟದ್ದು ಮಾಡಲಿಲ್ಲ. ಅದು ಒಂದು ರೀತಿಯ ಹಿಂದಿನ ಕಾಲದ ಕ್ರೂರಿಗಳ ನಡವಳಿಕೆ ತೋರಿಸುವ ರೀತಿಯಾಗಿತ್ತು. ಹಿಂದಿನ ಕಾಲದಲ್ಲಿ ಕ್ರೂರಿಗಳು, ಎವಿಲ್ಸ್, ಕೆಟ್ಟ ಅದನ್ನು ಮಾಡ್ತಾರಲ್ಲ ಕ್ರೂರಿ ಜನಗಳು, ಅವರ ಒಂದು ಕ್ಯಾರೆಕ್ಟರ್, ಗುಣ, ನಡತೆಯನ್ನು ತೋರಿಸುವ ರೀತಿಯಾಗಿತ್ತು ಎಂದು ಎಸ್ ಜೆ ಎಂ ಕಾಲೇಜಿನ ಉಪನ್ಯಾಸಕರಾದ ಇಂಜಿನಿಯರ್ ರಮೇಶ್ ನಮಗೆ ಹೇಳಿದರು. ಇಲ್ಲಿ ರಮೇಶ್ ಒಬ್ಬ ವ್ಯಕ್ತಿ ಪರಿಚಯ ಆಗುತ್ತೆ. ಅವರು ಎಸ್ ಜೆ ಎಂ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿರ್ತಾರೆ, ಇಂಜಿನಿಯರಿಂಗ್ ಲೆಕ್ಚರರ್ ಆಗಿರ್ತಾರೆ. ಅಲ್ಲದೆ ಅಲ್ಲಿನ ಒಳ ಥಿಯೇಟರ್ನಲ್ಲಿ ತ್ರೀ ಡಿ ಕನ್ನಡಕ ಹಾಕಿಕೊಂಡು, ತ್ರೀ ಡಿನ ಒಂದು ಕನ್ನಡಕ ಸ್ಪೆಕ್ಟನ್ನು ಹಾಕ್ಕೊಂಡು ತಾರಾಲಯ ಅಂದರೆ planetarium ನೋಡಲು ನೋಡ್ತಾರೆ. ನೋಡಿದೆವು ಅಂತ ಹೇಳಿದೆ, ನೋಡ್ತಾರೆ. ಅಲ್ಲಿ ಏನಾಗಪ್ಪ ಅಂದರೆ ತುಂಬ ಹತ್ತಿರದಿಂದ ನಮಗೆ ನಕ್ಷತ್ರಗಳು ಕಂಡವು. ತುಂಬ ಹತ್ತಿರದಿಂದ ಗಗನದಲ್ಲಿ, ಆಕಾಶದಲ್ಲಿ ಸ್ಟಾರ್ಸ್, ನಕ್ಷತ್ರಗಳು ಕಾಣ್ತವೆ ಕಾಣ್ತವೆ. ನಮಗೆ ಅದು ನೋಡಲಾಗ್ಲಿಲ್ಲ ಅಂತ ಹೇಳಿದರು. ಆದರೆ ಅದು ನೋಡೋಕ್ಕಾಗಲ್ಲ. ಯಾರು ರಮೇಶ ಹೇಳ್ತಾನೆ, ಎಸ್ ಜೆ ಎಂ ಕಾಲೇಜಿನ ಉಪನ್ಯಾಸಕನಾದ ಇಂಜಿನಿಯರ್ ರಮೇಶ್ ಹೇಳ್ತಾರೆ. ಇಲ್ಲಿ ಅಲ್ಲದೆ ಅಲ್ಲಿನ ಒಳ ಥಿಯೇಟ್ರ್ನಲ್ಲಿ ಏನಾಗುತ್ತಪ್ಪ ಅಂದರೆ ತ್ರೀ ಡಿ ಕನ್ನಡಕ ಹಾಕ್ಕೊಂಡು ನಕ್ಷತ್ರಗಳನ್ನ ಹತ್ತಿರದಿಂದ ನೋಡ್ಬೋದು ಅಂತ ಹೇಳಿದರು. ಆದರೆ ಈ ಲೇಖಕರಿಗೆ ನೋಡೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಸಮಯದ ಅಭಾವ ಇತ್ತ ಏನು. ಮುಂದುವರೆದು ವ್ಯಾಕ್ಸ್ ಪ್ರತಿಮೆ ನೋಡಿ ಅಲ್ಲಿನ ಗದ್ದಲ ನೋಡಿ ನಾವು ನಾಲ್ಕೈದು ಜನ ಸಾಕಪ್ಪ ಸಾಕಪ್ಪ ಎಂದು ಹೊರಗೆ ಬಂದೆವು. ಅವ್ರಿಗೆ ಲೇಖಕರು ಮತ್ತು ನಾಲ್ಕೈದು ಜನಕ್ಕೆ ಸಖತ್ತು ಆಯಾಸ, ಸ್ಟ್ರೈನು, ಭಯಾನಕತೆ ಮೊದಲಾದ ಅನುಭವಗಳು ಆದವು. ಅಲ್ಲಿಂದ ಊಟಕ್ಕೆ ಬಸ್ಸಿನಲ್ಲಿ ಹೋಗುವಾಗ ನಮ್ಮ ಗೈಡು ಒಂದು ಸಾವಿರದ ಆರುನೂರ ಅರವತ್ತಾರರಲ್ಲಿ London ನಲ್ಲಿ ದೊಡ್ಡ ಅಗ್ನಿ ದುರಂತ ಸಂಭವಿಸಿ ಮೂರು ದಿನ London ಹೊತ್ತಿ ಉರಿಯಿತಂತೆ. ದೊಡ್ಡ ಅಗ್ನಿ ದುರಂತ ಆಗಿತ್ತಂತೆ. London ಆ ಬೆಂಕಿಗೆ ಹೊತ್ತಿ ಉರ್ಕೊಂಡು ಬರ್ನಾಗೋಗಿತ್ತಂತೆ. ಯಾವಾಗಪ್ಪ ಅಂದರೆ ಸಾವಿರದ ಆರುನೂರ ಅರವತ್ತಾರಲ್ಲಿ. ಆವಾಗ ಏನೇನು ನಾಶ ಆದವಪ್ಪ ಅಂದರೆ ಹದಿಮೂರು ಸಾವಿರ ಮನೆಗಳು, ಎಂಬತ್ತು ಚರ್ಚ್ಗಳು ಸುಟ್ಟು ಹೋದವಂತೆ. ಇದರ ನೆನಪಿಗಾಗಿ ಇನ್ನೂರು ಅಡಿ ಎತ್ತರದ ಸ್ತಂಭ ನಿಲ್ಲಿಸಿದ್ದಾರೆ. ಅದಕ್ಕಿಂತ ಒಂದೆರಡು ವರ್ಷದ ಹಿಂದೆ ಪ್ಲೇಗ್, ಇನ್ನು ನೋಡಿ ಕೆಟ್ಟ ದುರಂತ ಆಗುತ್ತೆ London ನಲ್ಲಿ. ಪ್ಲೇಗ್ ಪ್ಲೇಗ್ ಹೆಮ್ಮಾರಿ ಕಾಯಿಲೆ London ನಲ್ಲಿ ಹನ್ನೆರಡು ಹದಿಮೂರು ಸಾವಿರ ಜನ ಸತ್ತು ಹೋದ್ರಂತ ಆಗಿನ ಕಾಲದಲ್ಲಿ. ನೋಡಿ, ಪ್ಲೇಗ್ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿಯೋದಕ್ಕಿಂತ ಮುನ್ನ ಪ್ಲೇಗಿಗೆ ವಿಶ್ವದಾದ್ಯಂತ ಬಹಳ ಜನರು ಸಾವಿಗೀಡ ಸಾವಿಗೀಡಾಗ್ತಿದ್ರು. ಈ London ನಲ್ಲೂ ಸಹ ಆ ಸಮಯದಲ್ಲಿ ಹದಿಮೂರು ಸಾವಿರ ಜನ ಸತ್ತು ಹೋದ್ರಂತೆ. ಈಗ ಪ್ಲೇಗಿಗೆ ವ್ಯಾಕ್ಸಿನೇಷನ್ ಕಂಡುಹಿಡಿದರೆ ಯಾವುದೇ ಪ್ಲೇ ಪ್ಲೇಗ್ ರೋಗ ಈಗಿಲ್ಲ. ಅದು ಇಲಿಯಿಂದ ಬರುವಂಥ ಒಂದು ರೋಗ ಪ್ಲೇಗ್ ರೋಗ. ಮುಂದೆ ಅವ್ರದ್ದು ಊಟ ಮಾಡಿ ನಾವು tower bridge ನೋಡಲು ಹೊರಟೆವು. tower bridge ನೋಡೋಕ್ಕೆ ಇಲ್ಲಿ ಹೋಗ್ತಾರೆ. ದಾರಿಯಲ್ಲಿ ಬ್ರಿಟಿಷ್ ಪ್ರಧಾನಿ ಇರುವ ಮನೆ ನಮ್ಮ ಮನೆ ಹತ್ತು ಡೌನಿಂಗ್ ಸ್ಟ್ರೀಟನ್ನು ನೋಡಿದೆವು. ಬ್ರಿಟಿಷ್ರ prime minister prime minister of England ಅವನು ವಾಸವಿರುವಂಥ ಮನೆ house number ten Downing Street. ನಮ್ಮ ಭಾರತದಲ್ಲಾದರೆ ಸಂಸತ್ ಭವನ ಇದೆ, ಪಾರ್ಲಿಮೆಂಟ್ ಇದೆ, ಪ್ರಧಾನಮಂತ್ರಿ ಕಾರ್ಯಾಲಯ ಇದೆ. ಇಲ್ಲೂ ಸಹ ಪ್ರಧಾನಮಂತ್ರಿಗಳು ವಾಸಕ್ಕೆ ಸರ್ಕಾರದ ವತಿಯಿಂದ ಮನೆಯನ್ನು ನೀಡಲಾಗಿದೆ. ಆ ದಾರಿಯಲ್ಲಿ ಎಡಬಲಕ್ಕೆ ಸಚಿವಾಲಯಗಳು ಆಲಯಗಳಿವೆ. ಇಂಗ್ಲೆಂಡಿನ ಪ್ರಧಾನಿಯ ಮನೆ ನಂಬರ್ ಟೆನ್ ಡೌನಿಂಗ್ ಸ್ಟ್ರೀಟ್ನ ಅಕ್ಕ ಲೆಫ್ಟ್ ಆ್ಯಂಡ್ ರೈಟಲ್ಲಿ ಎಡಬಲಕ್ಕೆ ಒಂದು ಸಚಿವರ ಕಾರ್ಯಾಲಯಗಳಿದ್ದಾವೆ, ಮಿನಿಸ್ಟರ್ಗಳ ಒಂದು ಆಫೀಸ್ಗಳಿದ್ದಾವೆ London ನಲ್ಲಿ. ಮುಂದುವರೆದು London ನಲ್ಲಿ ಕೇಂಬ್ರಿಡ್ಜ್ ಮತ್ತು ಆಕ್ಸ್ಫರ್ಡ್ ವಿಶ್ ಪ್ರಸಿದ್ಧ ವಿಶ್ವವಿದ್ಯಾನಿಲಯಗಳಿವೆ. ನೋಡಿ, ಕೇಂಬ್ರಿಡ್ಜ್ ಆ್ಯಂಡ್ Oxford University ಆವತ್ತಿನ ಕಾಲದಲ್ಲಿ ಈಗಲೂ ಸಹ ಬಹಳ ಪ್ರಸಿದ್ಧವಾದ ವಿಶ್ವವಿದ್ಯಾನಿಲಯಗಳು. ನಮ್ಮ ದೇಶದ ಅನೇಕ ಜನರು ಅಲ್ಲಿ ಓದಿದ್ದಾರೆ. Mahatma Gandhiji, doctor B R Ambedkar, Rahul Gandhi ಇಂತಹವರು, ತೀರಥ ಮಹಾರಥರು ಸಹ ಅಲ್ಲಿ ಓದಿದ್ದಾರೆ. ಅವು ನಮಗೆ ದೂರ ಇದ್ದವು. ನಮ್ಮ ಕೋಚು ಏನು ಹೇಳ್ತಾನಪ್ಪ ಅಂದರೆ, London ವಿಶ್ವವಿದ್ಯಾಲಯದ ಮುಂದಿನಿಂದ ಹೋದಾಗ, London University ಮುಂದಕ್ಕೆ ಹೋದಾಗ ಅಲ್ಲಿ ಕುಳಿತಂತೆ ಒಂದು ಗಾಂಧಿ ಪ್ರತಿಮೆ ನೋಡಿದೆವು. ಗಾಂಧಿ ಪ್ರತಿಮೆ ಏನು ಗಾಂಧಿ ಸ್ಟ್ಯಾಚು ನೋಡ್ತಾರೆ. ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಪ್ರತಿಮೆಗಳು ಇರುವಂತಹದ್ದು ಗಾಂಧಿ ಪ್ರತಿಮೆಗಳು ಹಾಗೂ ಗಾಂಧಿ ಹೆಸರನ್ನ ಎಲ್ಲ ರಸ್ತೆಗಳಲ್ಲೂ ಪ್ರಪಂಚದಾದ್ಯಂತ ಇಟ್ಟಿರ್ಲ ಇಟ್ಟಿದ್ದಾರೆ ಪ್ರಿಯ ವಿದ್ಯಾರ್ಥಿ ಮಿತ್ರರೇ. ಅದು London ವಿಶ್ವವಿದ್ಯಾನಿಲಯ, ಅಲ್ಲಿ ಗಾಂಧೀಜಿ ಓದಿದ್ರಂತೆ. ತುಂಬ ಸಂತಸವಾಯಿತು, ಸಂತೋಷ ಅವ್ರಿಗೆ ಆಗುತ್ತೆ. ಈ tower bridge ನೋಡಲು ಹೋಗುವಾಗ ಜನರು ಆಫೀಸ್ನಿಂದ ಹೊರಗೆ ಬರ್ತಿದ್ರು. ರಸ್ತೆಗಳು ಜನರಿಂದ ತುಂಬಿ ಹೋಗಿದ್ದೆವು. ದಿನಾಲು London ಇನಲ್ಲಿ ಕೆಲಸ ಮಾಡಲು ಹೊರಗಿನಿಂದ ಮೂರು ಲಕ್ಷ ಜನ ಬರ್ತಾರಂತೆ. ಈಗ ಜಾಸ್ತಿ ಆಗಿದೆ, ಮೂರು ಲಕ್ಷಕ್ಕಿಂತ ಜಾಸ್ತಿ ಆಗಿದ್ದಾರೆ. London ಬದುಕಲು ದುಬಾರಿ ಊರು, ದುಬಾರಿ ಹಣ, ಹಣ ಇದ್ದರೆ ಭಾರಿ ಎಕ್ಸ್ಪೆಂಡಿಚರ್, ಹಣ ಇದ್ದಂಥ ಖರ್ಚು ಮಾಡುವಂಥ ಊರು ಬಡವರಿಗೆ, ಸಾಮಾನ್ಯ ಜನರಿಗೆ ಆಗಲ್ಲ ಅಲ್ಲಿ. ಹೀಗಾಗಿ ನೌಕರದಾರರು ಐವತ್ತು ಅರುವತ್ತು ಕಿಲೋಮೀಟರ್ ದೂರದ ಸಬರ್ಬ್ಗಳಿಂದ ಬರುತ್ತಾರೆ. ಸಬರ್ಬ್ ಅಂದರೆ ಉಪನಗರ, ಸ್ಯಾಟಲೈಟ್ ಸಿಟಿ ಅಂತ ಬೆಂಗಳೂರಲ್ಲಿದ್ದಾವಲ್ಲ, ಭಾರತದಲ್ಲಿದ್ದಾವಲ್ಲ, ಆ ರೀತಿ ಸಬರ್ಬ್ ಅಂದರೆ ಉಪನಗರ. ಇವೆಲ್ಲ London ನಲ್ಲಿದ್ದಾವೆ. ಇವರೆಲ್ಲ ಬಸ್ಸು ರೈಲು ಹಿಡಿಯಲು ತರಾತುರಿಯಿಂದ ಹೊರಟಿದ್ರು. ಬಸ್ಗೆ ಅಥವಾ ರೈಲ್ಗೆ ಹೋಗೋಕ್ಕೆ ಅವ್ರಿಗೆ ಅರ್ಜೆಂಟಾಗಿ ಹೊರಟಿದ್ರು. ಮುಂದೆ ದಾರಿಯಲ್ಲಿ Shard ಎಂಬ ಯುರೋಪಿನಲ್ಲಿ ಎತ್ತರದ ಮುನ್ನೂರೈವತ್ತು ಮೀಟರ್ ಕಟ್ಟಡ ನೋಡ್ತಾರೆ. ಇದು ವಾಣಿಜ್ಯ ಸಮುಚ್ಚಯ, ಕಮರ್ಷಿಯಲ್ ಕಾಂಪ್ಲೆಕ್ಸ್. ಸಿಂಫೋನಿಯ ಚರ್ಚ್ ಕೂಡ ಸುಂದರವಾಗಿತ್ತು, ಭವ್ಯವಾಗಿತ್ತು ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. London ನಲ್ಲಿ ಇನ್ನೇನಪ್ಪ ಪ್ರಸಿದ್ಧವಾಗಿರೋದು ಅಂದರೆ ಹರಿಯುವ, London ನಲ್ಲಿ ಹರಿಯುವ ಪ್ರಸಿದ್ಧವಾದ ನದಿ ಥೇಮ್ಸ್. ಥೇಮ್ಸ್ ನದಿ London ನಲ್ಲಿ ಹರಿತದೆ, ನೀವು ಹೋದಾಗ ನೋಡಿ. ಥೇಮ್ಸ್ ನದಿಯ ದಕ್ಷಿಣಕ್ಕೆ ಉದ್ಯಮಗಳು, ಕಾರ್ಖಾನೆಗಳು, ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿಯಲ್ಗಳು, ಫ್ಯಾಕ್ಟ್ರಿಗಳು ಹೆಚ್ಚಾಗಿ ರಾಜಕಾರಣಿಗಳು, ಪೊಲಿಟಿಷಿಯನ್ಸ್ ಇರ್ತಾರಂತೆ. ಯಾಕೆಂದ್ರೆ ಹಣ ಜಾಸ್ತಿ ಇರುತ್ತಲ್ಲ, ಹಣವನ್ನು ಹೊಡೆದು ಹೊಡೆದು ದೋಖ ಮಾಡಿ ದೋಖ ಮಾಡಿ ಕದ್ದು ಹೊಡ್ಕೊಂಡು ಇರ್ತಲ್ಲ, ಅಲ್ಲಿ ಜೀವನ ಮಾಡ್ತಾರೆ. ಉತ್ತರಕ್ಕೆ ವ್ಯಾಪಾರಿಗಳು, ಕಡಿಮೆ ಆದಾಯ ಹೊಂದಿದವರು ವಾಸಿಸ್ತಾರೆ. ಥೇಮ್ಸ್ ನದಿ ದಂಡೆಯ ಬದಿಯಲ್ಲಿ ವಾಸಿಸುವವರೇ ಶ್ರೀಮಂತರು. ಬಹಳ ರಿಚ್ ಇರುವಂಥವ್ರು, ಹಣ ಇರುವಂಥ ಶ್ರೀಮಂತರೇ ಥೇಮ್ಸ್ನ ನದಿಯ ಹತ್ರ ಇರುವಂಥವ್ರು, ವಾಸ ಮಾಡ್ತಾ ಇರುವಂಥವ್ರು. ನಮ್ಮ ಮುಂಬೈನ ಸ ಸಮುದ್ರ ದಂಡೆಗುಂಟೆ ಇರುವ ಮೆರಿನ್ ಡ್ರೈವ್ಗಳಂತೆ ಇಲ್ಲೂ ಸಹ ಥೇಮ್ಸ್ ನದಿ ದಂಡೆ ಬದಿನಲ್ಲಿ ಶ್ರೀಮಂತರು ಹೆಚ್ಚಾಗಿ ವಾಸ ಮಾಡ್ತಾರೆ. ಮುಂದುವರೆದು ಥೇಮ್ಸ್ ನದಿಯ ಮೇಲೆ ಹದಿಮೂರು ಬ್ರಿಡ್ಜ್ಗಳಿವೆ. ಅದರಲ್ಲಿ tower bridge ಪ್ರಮುಖವಾದುದು. ಇದು ಸಾವಿರ ಟನ್ ತೂಗುತ್ತದೆ. ನೋಡಿ, ಟವರ್ ಬ್ರಿಡ್ಜ್ನ ವಿಶೇಷತೆ ಏನಂದರೆ ಇದು ಸಾವಿರ ಟನ್ ತೂಗುತ್ತೆ. ಒಂದು ಟನ್ನಿಗೆ ಎಷ್ಟು ಕೆ ಜಿ? ಒಂದು ಟನ್ನಿಗೆ ಎಷ್ಟು ಕೆ ಜಿ? ಸಾವಿರ ಟನ್ ಒಂದು ಲೆಕ್ಕ ಹಾಕೊಳ್ಳಿ ಎಷ್ಟಾಗುತ್ತೆ? ಒಂದು ನೂರು ಕೆ ಜಿಗೆ ಒಂದು ಕ್ವಿಂಟಲ್ಲು, ಸಾವಿರ ಕೆ ಜಿಗೆ ಒಂದು ಟನ್ನು. ನೋಡಿ, ಆ ರೀತಿ ತೂಗುತ್ತೆ ಇದು. ಹಡಗುಗಳು ಬಂದಾಗ ಒಂದೂವರೆ ಎರಡು ನಿಮಿಷ ಮೇಲಕ್ಕೆದ್ದು, ಒಂದು ಹಡಗುಗಳು ಶಿಪ್ಸ್ ಬಂದಾಗ ಮೇಲ್ ಕೇಳುತ್ತೆ ನೋಡಿ. ಹಡಗುಗಳು ಹೋಗಲು ದಾರಿ ಮಾಡ್ಕೊ ಕೊಡ್ತದೆ ಟವರ್ ಆಫ್ ಬ್ರಿಡ್ಜ್. ಇದು ಬಹಳ ಮುಖ್ಯವಾದ ಒಂದು ವಿಶೇಷತೆ. ಇದಕ್ಕೆ ಒಂದು ಪ್ರಶ್ನೆನೂ ಇದೆ, London ನಲ್ಲಿರುವ ಟವರ್ ಬ್ರಿಡ್ಜ್ನ ವಿಶೇಷತೆ ಏನು ಅಂದಾಗ ಇದು ನೀವು ಇದನ್ನು ಬರೀಬೇಕಾಗ್ತದೆ ಮಕ್ಕಳೇ. ಈ ಟವರ್ ಬ್ರಿಡ್ಜ್ನಂತೆ ಈ ಥೇಮ್ಸ್ ನದಿಯ ಮೇಲೆ ವೆಸ್ಟ್ ಮಿನಿಸ್ಟರ್ ಸೇತುವೆ, ವಾಟರ್ಲೂ ಸೇತುವೆ, London ಸೇತುವೆ ಪ್ರಸಿದ್ಧವಾಗಿವೆ. London ಬ್ರಿಡ್ಜ್ಗೆ ಹತ್ತಿರದಲ್ಲೇ ಟವರ್ ಆಫ್ London ನೋಡಿದವು.
ಮೂರು ನಾಲ್ಕು ಅಂತಸ್ತಿನ ಚೌಕಾಕಾರದ ಬೃಹತ್ ಕಟ್ಟಡದ ಮೇಲೆ ಟವರ್ಗಳಿವೆ. ಇದು ರಾಜರು ತಮಗೆ ಆಗದವರನ್ನು ಕೊಲ್ಲಿಸಿದ ಜಾಗ. ಇಂಗ್ಲೆಂಡಿನಲ್ಲಿ ರಾಜರ ಆಳ್ವಿಕೆ ಇತ್ತು. ಜೇಮ್ಸು, ಚಾರ್ಲ್ಸ್ ಹಿಂಗೆಲ್ಲ ಆಳ್ವಿಕೆಯನ್ನು ಮಾಡ್ತಾಯಿದ್ರು. ರಾಜ ಮನೆತನಗಳಲ್ಲಿ ವೈಷಮ್ಯ, ಅವರೆಲ್ಲ ಅವರಲ್ಲೇ ಸಹ ದ್ವೇಷ ಅಸೂಯೆಗಳು ಹೆಚ್ಚಾದಾಗ ಕೊಲೆ ಸುಲಿಗೆಗಳು ತಾಣವಿದು. ತಾಣ ಅಂದರೆ ಸ್ಥಳವಿದು. Robert Clive ಸಾವಿರದ ಇನ್ನೂ ಸಾವಿರದ ಏಳುನೂರ ಐವತ್ತೇಳರ ಪ್ಲಾಸಿ ಕದನದಲ್ಲಿ Robert Clive ಸಾವಿರದ ಏಳುನೂರ ಐವತ್ತೇಳರ ಪ್ಲಾಸಿ ಕನ್ ಕದನದಲ್ಲಿ ವಶಪಡಿಸಿಕೊಂಡ ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ಇಡಲಾಗಿದೆಯಂತೆ. ಇದು ನಿಗೂಢ ಸ್ಥಳ ನೋಡಿ. ಭಾರತಕ್ಕೆ ಅವನು ಈಸ್ಟ್ ಇಂಡಿಯಾ ಕಂಪ್ನಿಯಲ್ಲಿ ಕೇವಲ ನೌಕರನಾಗಿ ಬಂದ Robert Clive ಸಾವಿರದ ಏಳುನೂರ ಐವತ್ತೇಳರಲ್ಲಿ ಬಂಗಾಳದಲ್ಲಿ ಸಿರಾಜುದ್ದೌಲ್ನ ಪ್ಲಾಸಿ ಕದನದಲ್ಲಿ ಸೋಲಿಸಿ ಬಂಗಾಳದಲ್ಲಿ ಬ್ರಿಟಿಷ್ ಆಳ್ವಿಕೆಯನ್ನು ಸ್ಥಾಪನೆ ಮಾಡ್ತಾನೆ. ನೋಡಿ, ಅಲ್ಲಿ ತಗೊಂಡಲ್ಲ ಶಸ್ತ್ರಾಸ್ತ್ರಗಳನ್ನು, ಅವನ್ನೆಲ್ಲ ತಗೊಂಡೋಗಿ ಅಲ್ಲಿ ಇಟ್ಟಿದ್ದಾರಂತೆ. ನೋಡಿ, ಎಂಥ ಬ್ರಿಟಿಷರು ಎಂಥ ಬುದ್ಧಿವಂತರು ಅನ್ನೋದನ್ನು ನೋಡಿ ಮುಂದೆ ಹೇಳ್ಕೊಂಡು ಹೋಗ್ತಾರೆ. ಐವರ್ ಬ್ರಿಡ್ಜ್ ಮೇಲೆ ಹಾದು ಟವರ್ ಆಫ್ London ಎಡಕ್ಕೆ ಮಾಡಿಕೊಂಡು ನಾವು London I ನೋಡಲು ಹೋದೆವು. ಅಲ್ಲಿಯೂ ಮತ್ತೊಂದು ಬ್ರಿಡ್ಜ್ ಕ್ರಾಸ್ ಮಾಡಿದೆವು. ದೂರದಿಂದ ಪಾರ್ಲಿಮೆಂಟ್ ಹಾಗೂ ಬಿಗ್ ಬೆನ್ ಗಡಿಯಾರ ನೋಡಿದೆವು. ಬ್ರಿಟಿಷ್ ಪಾರ್ಲಿಮೆಂಟ್ಗಳೇ ಹಳೆ ಯುರೋಪಿಯನ್ ಶೈಲಿಯ ಬೃಹತ್ ಕಟ್ಟಡ, ಮುನ್ನೂರ ಇಪ್ಪತ್ತು ಅಡಿ ಗೋಪುರ ಹೊಂದಿದೆ. ನಾವು ಅದನ್ನು ದೂರದಿಂದ ನೋಡಿದೆವು. ಅದು ಆನತಿ ದೂರದಲ್ಲಿಯೇ London I. ಆನತಿ ಅಂದರೆ ಸ್ವಲ್ಪ, ಕೊಂಚ ಅಂತ, ಸ್ವಲ್ಪ ದೂರದಲ್ಲೇ London I ಇದೆ. ಇಲ್ಲಿ ಹದಿಮೂರು Euro, ಆಗ Euro ಕರೆನ್ಸಿ ಇತ್ತು ಇಂಗ್ಲೆಂಡ್ನಲ್ಲಿ, ಈಗಿಲ್ಲ. Euro ಕರೆನ್ಸಿಯಿಂದ ಇಂಗ್ಲೆಂಡ್ ವಾಪಸ್ ಬಂದಿದೆ. ಹದಿಮೂರು Euro ಅಂದರೆ ಒಂಬೈನೂರ ಅರವತ್ತೆರಡು ರು ನೀಡಿ ಇಲ್ಲಿ ಪ್ರವೇಶ ಎಂಟ್ರೆನ್ಸ್ ಪಡಿಬೇಕು. ಎಲ್ಲಪ್ಪ ಅಂದರೆ London ಐನಲ್ಲಿ. ನಮ್ಮ ಜಾತ್ರೆಗಳಲ್ಲಿರುವಂತಹ ದೊಡ್ಡ ಚಕ್ರ, ದೊಡ್ಡ ವೀಲ್ ಚಕ್ರ, ಅದರಲ್ಲಿ ಹನ್ನೆರಡು ಗಾಜಿನ ದುಂಡಗಿನ ಕೋಶಗಳು ನೀವೆಲ್ಲ ನೋಡಿರ್ತೀರಿ. ವಂಡರ್ಲಾದಲ್ಲಿ ಹೋದಾಗ ಅಥವಾ ಜಾತ್ರೆಗಳಲ್ಲಿ ಬಂದಾಗ ನೋಡಿ ಆ ಕೋಶಗಳು ನೋಡ್ತಿರಲ್ಲ, ಇಪ್ಪತ್ತು ಇಪ್ಪತ್ತೈದು ಜನ ಅದರಲ್ಲಿ ಸೇರ್ಬೋದು. ನಮ್ಮ ಜಾತ್ರೆಗಳಲ್ಲಿನ ಚಕ್ರ, ಅದರಲ್ಲಿರುವ ತೊಟ್ಟಿಲುಗಳು ಬರಬರ ಮೇಲೇರಿ ಕೆಳಕ್ಕೆ ಎಳೀತವೆ. ಮೇಲಕ್ಕೆ ಹೋಗೋದು ಕೆಳಗಿಳಿಯೋದು, ಬರಬರ ಇಲ್ಲಿ ಅನುಕರಣವೇ ವ್ಯಾಕಂ ವ್ಯಾಕರಣಾಂಶದಲ್ಲಿ. ಆದರೆ ಈ ಚಕ್ರ ಹಾಗಲ್ಲ. ನಾವು ನಿಂತಿರುವ ಒಂದು ಕೋಶ ಮೇಲೇರಿ ಮೊದಲು ಇದ್ದ ಜಾಗಕ್ಕೆ ಬರಲು ಅರ್ಧ ತಾಸು ಹಿಡಿಯುತ್ತದೆ. ಈ ಚಕ್ರದ ವಿಶೇಷತೆ ಏನಪ್ಪ ಅಂದರೆ, ಇದು ಮೇಲಕ್ಕೆ ಹೋಗಿ ಕೆಳಕ್ಕೆ ಬರೋದ್ರೊಳಗೆ ಅರ್ಧ ತಾಸು, ಅರ್ಧ ಗಂಟೆ, ಮೂವತ್ತು ನಿಮಿಷಗಳು ಬೇಕಾಗುತ್ತೆ. ಇಲ್ಲಿ ಹೀಗಾಗಿ ನಮಗೆ ಮೇಲೇರಿದ್ದು ಕೆಳಗಿಳಿಯುವುದು ಅನಿಸುವುದಿಲ್ಲ. ಕೋಶ ಮೇಲೇರಿದಾಗ London ನಗರವನ್ನು ನಾಲ್ಕು ದಿಕ್ಕಿನಿಂದ ನೋಡ್ಬೋದು. ತುಂಬ ಸುಂದರವಾಗಿ ಕಾಣುತ್ತೆ London. ನಡುವೆ ಹರಿಯುತ್ತಿರುವ ಥೇಮ್ಸ್ London ನ ಜನಸಂಖ್ಯೆ ಎಂಬತ್ತೈದು ಲಕ್ಷ ಇತ್ತಂತಾಗ ಆರುನೂರ ಹತ್ತು ಚದರ ಮೈಲು. ನೋಡಿ, London ನ ವಿಸ್ತೀರ್ಣ ಎಷ್ಟು ಅಂತ ಕೇಳಿದರೆ ಪ್ರಶ್ನೆಯಲ್ಲಿ London ನ ವಿಸ್ತೀರ್ಣ ಆರುನೂರ ಹತ್ತು ಚದರ ಮೈಲಿ ಅಂತ ನೀವು ಬರಿಬೇಕು. ವಿಸ್ತೀರ್ಣದ London ಔದ್ಯಮಿಕ ಬ್ಯಾಂಕಿಂಗ್ ನಗರ.
ಔದ್ಯಮಿಕ ಅಂದರೆ ಈ ಕಾರ್ಖಾನೆಗಳಿರುವಂಥದ್ದು, industrial city, banking city. ಇಂಗ್ bank of England, ಸುಮಾರು ಬ್ಯಾಂಕುಗಳು ಅಲ್ಲಿದ್ದಾವೆ. London ಮಧ್ಯದಿಂದ ಹೊರವಲಯದ ಕಡೆಗೆ ಬಂದಂತೆಲ್ಲ London ಮಲಗಿ ನಿದ್ರಿಸುತ್ತಿದೆಯೋ ಅನಿಸುತ್ತದೆ. ರಸ್ತೆ ಮೇಲೆ ಕಾರುಗಳು, ಅಪರೂಪ ಅಪರೂಪಕ್ಕೊಮ್ಮೆ ಸೈಕಲ್ ಕಾಣ್ತವೆ. ಸೈಕಲ್ ಕಡಿಮೆ ಬಳಸೋದು, ಅಪರೂಪಕ್ಕೊಮ್ಮೆ ಸೈಕಲ್ಗಳಲ್ಲಿ ನಾವು ನೋಡ್ಬೋದು. ಮನೆ ಮುಂದೆ ಜನಗಳೇ ಇಲ್ಲ, ಅಲ್ಲಿ ಜನಗಳೇ ಇರಲ್ಲ ನೋಡಿ. ಇಲ್ಲಿ ಕತ್ತಲಾಗುವುದು ರಾತ್ರಿ ಒಂಬತ್ತಕ್ಕೆ. ನೋಡಿ, ನಮ್ಮಲ್ಲಿ ಆರು ಕಾಲು ಆರೂವರೆ ಒಳಗೆ ಕತ್ತಲಾಗುತ್ತೆ. ಆದರೆ ಇಂಗ್ಲೆಂಡಿನಲ್ಲಿ London ನಲ್ಲಿ ಕತ್ತಲಾಗೋದು ರಾತ್ರಿ ನಮಗೆ ಒಂಬತ್ತು ಗಂಟೆ ಆದಾಗ. ಅದಕ್ಕೆ ಅದನ್ನು ಇಂಗ್ಲೆಂಡನ್ನು ಸೂರ್ಯ ಮುಳುಗದ ರಾಜ್ಯ ಅಂತ ಕರಿತಿದ್ರು. ಸೂರ್ಯ ಮುಳುಗದ ದೇಶವೆಂದು ಕರೆಸಿಕೊಳ್ಳುತ್ತಿದ್ದ ಬ್ರಿಟನ್ನಲ್ಲಿ ಸೂರ್ಯನು ಮುಳುಗುತ್ತಾನೆ, ಬೆಳಗು ಮೂಡುವುದು ನಾಲ್ಕು ಮೂವತ್ತಕ್ಕೆ. ನೋಡಿ, ಬೆಳಕು ಕರಿತೀವಿ ಅಂತೀವಲ್ಲ, ಮಾರ್ನಿಂಗ್ ಆಗುತ್ತೆ ಅಂತೀವಲ್ಲ, ಅದು ಫೋರ್ ತರ್ಟಿಗೆ ಆಗುತ್ತೆ, ನಾಲ್ಕು ಮೂವತ್ತಕ್ಕೆ ಆಗುತ್ತೆ. ಐದಕ್ಕೆ, ನಾಲ್ಕು ಮೂವತ್ತರಿಂದ ಐದು ಗಂಟೆಯ ಒಳಗೆ ಬೆಳ್ಳಂ ಬೆಳಗು. ನಮ್ಮಲ್ಲಿ ಆಗಲ್ಲ, ನಮ್ಮಲ್ಲಿ ಆರು ಗಂಟೆ ಮೇಲೆ. London ಟ್ಯೂಬ್ ಟ್ರೈನ್ಗೆ ಪ್ರಸಿದ್ಧ. ನೋಡಿ, ಟ್ಯೂಬ್ ಟ್ರೈನ್ ಅನ್ನೋದಕ್ಕೆ London ಬಹಳ ಪ್ರಸಿದ್ಧ ಆಗಿತ್ತಂತೆ. ನಮಗೆ ಬರೀ ಕೋಚ್ ಪ್ರಯಾಣ, ಇಲ್ಲಿ ಈ ಲೇಖಕರಿಗೆ ಬರೀ ಕೋಚ್ ಪ್ರಯಾಣದಲ್ಲಿ ಹೋದರು. London ಟ್ಯೂಬ್ ಟ್ರೈನ್ ಇವ್ರು ನೋಡೋಕ್ಕಾಗಲ್ಲ, ತುಂಬ ಕೊರಗಾಗುತ್ತೆ. ಏಳು ಎದ್ದೇಳು ಪ್ಯಾರಿಸ್ಸಿನ ಕಡೆ ಎಂದಿತು. ಇವರು London ನ ಪ್ರವಾಸವನ್ನು ಮುಗಿಸ್ಕೊಂಡು ಡಾಕ್ಟರ್ ಬಸವಪ್ರಭು ಪಾಟೀಲ ಕೆ ಸಿದ್ದೇಸ್ವಾಮಿಯವರು ಫ್ರಾನ್ಸಿನ ರಾಜಧಾನಿಯಾದ ಪ್ಯಾರಿಸ್ಸಿನ ಕಡೆ ಇವರು ಹೊರಡ್ತಾರೆ. ನಡೆ ಎಂದಿತು ಅಂದರೆ ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದ ನಗರ ಪ್ಯಾರಿಸ್ ನಗರ. ಇದನ್ನು ನೆಪೋಲಿಯನ್ ಬೋನಾಪಾಟೆ ಪಾರ್ಟೆ ಕಾಲದಲ್ಲಿ ಬಹಳ ಸುಂದರವಾಗಿ ನಿರ್ಮಾಣ ಮಾಡಲಾಗ್ತದೆ. ನಮ್ಮ ಟೂರ್ ಇಟರ್ನರಿ ಇನ್ನೆಲ್ಲಿಯ ಟ್ಯೂಬ್ ಟ್ರೈನ್, ಇವು ಟೂ ಟ್ಯೂಬ್ ಟ್ರೈನ್ನ ನೋಡೋಕ್ಕೂ ಆಗಲಿಲ್ಲ, ಇನ್ನೆಲ್ಲಿ ಟ್ಯೂಬ್ ಟ್ರೈನ್ ನೋಡೋಕ್ಕಾಗ್ತದೆ ಅಂತ ಇಲ್ಲಿಗೆ ತಮ್ಮ ಪ್ರವಾಸದ ಅನುಭವಗಳನ್ನು ಮುಗಿಸ್ತಾ ಇದ್ದಾರೆ. ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಂನ London ನೆಲ್ಲ ನೋಡಿಕೊಂಡು ಪ್ಯಾರಿಸ್ಗೆ ಹೋಗೋಕ್ಕೆ ರೆಡಿ ಆಗ್ತಾರೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಹೊಸಬ್ರು ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.